ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ನಿಮಗೆ ವಿವರಿಸ್ತಾ ಇರುವ ವಿಚಾರ ಭಾರತದಲ್ಲಿ ಅಶೋಕ್ ಕುಮಾರ್ ಆದೇಶ ಹಾಗೂ ವಿದೇಶಿ ನೆಲೆಗಟ್ಟಿನಲ್ಲಿ ಜಾನ್ ಡೋ ಆದೇಶ ಅಂತ ಹೆಸರಾಗಿರುವ ಒಂದು ತೆರನಾದ ಆದೇಶದ ಬಗ್ಗೆ. ಅಂಥದ್ದೊಂದು ಆದೇಶದ ಬಗ್ಗೆ ಇತ್ತೀಚೆಗೆ ನೀವು ಕನ್ನಡ ಪತ್ರಿಕೆಗಳಲ್ಲಿ ಅಥವಾ ಕೆಲವು ಯೂಟ್ಯೂಬ್ ವಿಡಿಯೋಗಳಲ್ಲಿ ಕೇಳಿರಬಹುದು. ಇದರ ಹಿನ್ನೆಲೆ ಏನು, ಯಾವಾಗಿನಿಂದ ಇಂಥ ಆದೇಶ ಕೊಡುವ ಪರಿಪಾಠ ಹುಟ್ಟಿಕೊಂಡಿತ್ತು ಮತ್ತು ಸಾಮಾನ್ಯವಾಗಿ ಎಂತಹ ಪ್ರಕರಣಗಳಲ್ಲಿ ಜಾನ್ ಡೋ ಆದೇಶವನ್ನ ಕೊಡಲಾಗುತ್ತೆ ಅನ್ನೋದನ್ನ ತಿಳಿದುಕೊಳ್ಳುವ ಒಂದು ಪ್ರಯತ್ನ ಮಾಡೋಣ. ಜಾನ್ ಡೋ ಆದೇಶ ಅಂದರೆ ಅದು ಅಪರಿಚಿತ ಅಥವಾ ಅನಾಮಧೇಯ ವ್ಯಕ್ತಿಗಳ ವಿರುದ್ಧ ಜಾರಿ ಮಾಡುವಂತಹ ಆದೇಶ. ಇತಿಹಾಸ ನೋಡಿದರೆ ಇಂಗ್ಲೆಂಡಿನ ನ್ಯಾಯಾಲಯಗಳು ಮೂರನೇ ಕಿಂಗ್ ಎಡ್ವರ್ಡಿನ ಕಾಲದಲ್ಲಿ ಅಂದರೆ ಹದಿನಾಲ್ಕನೇ ಶತಮಾನದಲ್ಲಿ ಕೆಲವು ಆದೇಶಗಳನ್ನ ಜಾರಿ ಮಾಡುವಾಗ ಅನಾಮಧೇಯ ವ್ಯಕ್ತಿಯನ್ನ ಜಾನ್ ಡೋ ಅಂತ ಕರೆದ ಕಾರಣ ಈ ಹೆಸರೇ ಇಂಥ ಆದೇಶಗಳಿಗೆ ಅನ್ವರ್ಥವಾಗಿದೆ. ಭಾರತೀಯ ನೆಲೆಗಟ್ಟಿನಲ್ಲಿ ಜಾನ್ ಡೋ ಅನ್ನುವ ಅಪರಿಚಿತ ಅಶೋಕ್ ಕುಮಾರ್ ಅನ್ನುವ ಮತ್ತೊಬ್ಬ ಅಪರಿಚಿತನಾಗಿ ಬದಲಾಗಿದ್ದಾನಷ್ಟೇ. ಆದರೆ ಜಾನ್ ಡೋ ಅನ್ನುವ ಹೆಸರು ಕೇಳಿದ ಮಾತ್ರಕ್ಕೆ ಇದನ್ನ ಕೆಲವರು ತೆನಾಲಿ ರಾಮಕೃಷ್ಣನ ಕಥೆಯಲ್ಲಿ ಬರುವ ತಿಲಕಾಷ್ಟ ಮಹಿಷ ಬಂಧನದ ತರ ಅರ್ಥವಾಗದ ವಿಚಾರ ಅಂದುಕೊಂಡಿರ್ತಾರೆ.
ಜಗತ್ತಿನಲ್ಲಿ ಅತ್ಯಮೂಲ್ಯವಾದ ಗ್ರಂಥ.
ಯಾವುದು ಈ ಗ್ರಂಥ? ಯಾವುದು ಈ ಗ್ರಂಥ?
ತಿಲಕಾಷ್ಠ ಮಹಿಷಬಂಧನ.
ಏನು?
ಅಂಥ ಅನುಮಾನಗಳು ನಿಮಗಿದ್ರೆ ಈ ವಿಡಿಯೋ ನಿಮ್ಮ ಅನುಮಾನಗಳನ್ನ ಪರಿಹರಿಸುತ್ತೆ. ಇದನ್ನ ಸಾಮಾನ್ಯವಾಗಿ ಇಂಟರ್ನೆಟ್ ಬಳಕೆದಾರರ ವಿರುದ್ಧ ಜಾರಿ ಮಾಡುವ ಪರಿಪಾಠವಿದೆ. ಅಂದರೆ ಇಂಟರ್ನೆಟ್ ಬಳಸುವ ಎಲ್ಲರೂ ಅಂತ ಅಲ್ಲ, ಇಂಟರ್ನೆಟ್ ಬಳಸಿ ಪೈರಸಿ ಅಂದರೆ ಸಿನಿಮಾಗಳ ನಕಲು ಪ್ರತಿಯನ್ನ ಪ್ರಸಾರ ಮಾಡುವವರ ವಿರುದ್ಧ ಈ ಆದೇಶವನ್ನ ಸಾಮಾನ್ಯವಾಗಿ ಜಾರಿ ಮಾಡುವಂಥದ್ದು. ಇಂಥದ್ದೊಂದು ಅಗತ್ಯ ಅಥವಾ ಅನಿವಾರ್ಯತೆ ಯಾವಾಗ ಬರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನ ಹೇಳ್ತೀವಿ ಕೇಳಿ. ನೀವು ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿದ್ದೀರಿ ಎಂದುಕೊಳ್ಳೋಣ, ಅಥವಾ ನಿಮಗೆ I P L ಆಟದ ಪ್ರಸಾರ ಹಕ್ಕುಗಳು ಸಿಕ್ಕಿರುತ್ತೆ ಎಂದುಕೊಳ್ಳಿ. ನಿಮ್ಮ ಸಿನಿಮಾದ ಪೈರೇಟೆಡ್ ಕಾಪಿಗಳನ್ನ ಮಾಡಿ ಹಂಚುವ ಕೆಲಸಗಳಾದಾಗ ಅಥವಾ ನಿಮ್ಮ ಹಕ್ಕಿನಲ್ಲಿರುವ I P L ಪಂದ್ಯಗಳನ್ನ ಕೇಬಲ್ ಆಪರೇಟರ್ಗಳು ಅವರ ಖಾಸಗಿ ನೆಟ್ವರ್ಕ್ನಲ್ಲಿ ಪ್ರಸಾರ ಮಾಡೋಕೆ ಶುರು ಮಾಡಿದ್ರೆ ಜಾನ್ ಡೋ ಆದೇಶವನ್ನ ಜಾರಿ ಮಾಡಿ ಅಂತ ನೀವು ನ್ಯಾಯಾಲಯವನ್ನ ಕೇಳಿಕೊಳ್ಳಬಹುದು. ಅಂದರೆ Copyright ಓನರ್ ಆಗಿರುವ ನಿಮಗೆ ನಿಯಮ ಉಲ್ಲಂಘಿಸುವ ಅಷ್ಟೂ ಮಂದಿಯ ಐಡೆಂಟಿಟಿ ಪತ್ತೆ ಮಾಡೋದು ಅಸಾಧ್ಯ ಅನ್ನುವಷ್ಟರ ಮಟ್ಟಿಗೆ ಅವರು ವ್ಯಾಪಕವಾಗಿ ಹಬ್ಬಿರುವಾಗ ಈ ಸೂತ್ರ ಅನುಸರಿಸಿ ನ್ಯಾಯಾಲಯದ ಮೊರೆ ಹೋಗುವ ಅವಕಾಶ ಕಾನೂನಿನಲ್ಲಿದೆ. ಹಾಗಂತ ಸಾಮಾನ್ಯವಾಗಿ ಡಿಫೆಮೇಷನ್ ಅಂದರೆ ಮಾನಹಾನಿಯ ಕುರಿತಾದ ಪ್ರಕರಣಗಳಲ್ಲಿ ಈ ಆದೇಶ ಬಳಕೆ ಮಾಡೋದು ಅಪರೂಪದಲ್ಲಿ ಅಪರೂಪ ಅಂತಾನೆ ಹೇಳಬೇಕು. ಯಾಕಂದ್ರೆ ಜಾನ್ ಡೋ ಆದೇಶ ಇರೋದು ಅಲ್ಲಿ ಒಂದು ಅರ್ಜೆನ್ಸಿ ಅರ್ಥಾತ್ ತರಾತುರಿ ಇದ್ದಾಗ.
ನೀವು ಹಕ್ಕು ಸ್ವಾಮ್ಯ ಪಡೆದಿರುವ IPL ಪಂದ್ಯಾವಳಿ ಈಗಾಗಲೇ ನಡೀತಾ ಇದೆ. ಹಾಗಾಗಿ ಅದನ್ನ ಬೇರೆ ಯಾರಾದರೂ ಪ್ರಸಾರ ಮಾಡಿದಾಗ ನಿಮಗೆ ಬರುವ ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಜಾಹೀರಾತು ಆದಾಯಕ್ಕೆ ಧಕ್ಕೆಯಾಗಲಿದೆ. ಅಲ್ಲದೆ ಮ್ಯಾಚ್ ಮುಗಿದ ಮೇಲೆ ಆದೇಶ ಬಂದರೂ ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಇರುವ ತುರ್ತು ಸಂದರ್ಭಗಳಲ್ಲಿ ಈ ಆದೇಶವನ್ನ ಸಾಮಾನ್ಯವಾಗಿ ಜಾರಿ ಮಾಡಲಾಗುತ್ತೆ. ಅಪರಿಚಿತರ ವಿರುದ್ಧವಿರುವ ಇಂಥ ಆದೇಶ ಭಾರತದಲ್ಲಿ ಮೊದಲನೇ ಬಾರಿಗೆ ಬಳಕೆಗೆ ಬಂದದ್ದು ಎರಡು ಸಾವಿರದ ಎರಡರಲ್ಲಿ ತಾಜ್ ಟೆಲಿವಿಷನ್ ವರ್ಸಸ್ ರಂಜನ್ ಮಂಡಲ್ ಕೇಸಿನಲ್ಲಿ ಡೆಲ್ಲಿ ಹೈಕೋರ್ಟ್ ಮೊದಲ ಬಾರಿಗೆ ಜಾನ್ ಡೋ ಆದೇಶವನ್ನ ನೀಡುತ್ತೆ. ಕೇಬಲ್ ಆಪರೇಟರ್ಗಳು ಪರವಾನಗಿ ಇಲ್ಲದೆ ಎರಡು ಸಾವಿರದ ಎರಡರ ಫುಟ್ಬಾಲ್ ವರ್ಲ್ಡ್ ಕಪ್ ಪ್ರಸಾರ ಮಾಡೋಕೆ ಶುರು ಮಾಡಿದಾಗ ಅಂತಹ ಆಪರೇಟರ್ಗಳ ತಲಾಶ್ ಮಾಡಿ ಪ್ರಸಾರವನ್ನ ಸ್ಥಗಿತಗೊಳಿಸುವುದಕ್ಕೋಸ್ಕರ ನ್ಯಾಯಾಲಯ ಆ ಪ್ರಕರಣದಲ್ಲಿ ಅವಕಾಶ ಮಾಡಿಕೊಡ್ತು. ಅಲ್ಲಿ ಬಳಕೆಯಾಗಿದ್ದು ಜಾನ್ ಡೋ ಸೂತ್ರ. ಇನ್ನೊಂದು ಗಮನಾರ್ಹ ಪ್ರಕರಣ ಅಂದ್ರೆ ಎರಡು ಸಾವಿರದ ಹನ್ನೊಂದರದ್ದು. ಭಾರತ, ಶ್ರೀಲಂಕಾ ಮತ್ತು ಬಾಂಗ್ಲಾದೇಶ ಜಂಟಿಯಾಗಿ ಆಯೋಜಿಸಿದ್ದ ಎರಡು ಸಾವಿರದ ಹನ್ನೊಂದರ ಕ್ರಿಕೆಟ್ ವರ್ಲ್ಡ್ ಕಪ್ ಸಮಯದಲ್ಲಿ E S P N Software India Private Limited versus To Do Enterprises and Others ಕೇಸಿನಲ್ಲಿ ಭಾರತದಲ್ಲಿ ವರ್ಲ್ಡ್ ಕಪ್ ಪಂದ್ಯಗಳನ್ನ ಇತರೆ ಚಾನೆಲ್ಗಳು ಪ್ರಸಾರ ಮಾಡುವ ಹಾಗಿಲ್ಲ ಅನ್ನುವ ತೀರ್ಪನ್ನ ಪಡೆಯೋಕೆ ಇ ಎಸ್ ಪಿ ಎನ್ ಪರ ವಕೀಲರು ನ್ಯಾಯಾಲಯಕ್ಕೆ ನಿವೇದನೆ ಮಾಡಿಕೊಂಡದ್ದು ಜಾನ್ ಡೋ ಆದೇಶದ ಜಾರಿಗಾಗಿ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ವಿಚಾರ ಅಂದರೆ ಜಾನ್ ಡೋ ಆದೇಶ ಎಕ್ಸ್ ಪಾರ್ಟೆ ನೀಡುವಂಥದ್ದು. ಎಕ್ಸ್ ಪಾರ್ಟೆ ಅಂದರೆ ಅಲ್ಲಿ ಎದುರಾಳಿಯ ಸಮಕ್ಷಮವಿಲ್ಲದೆ ಜಾರಿಗೊಳಿಸುವಂತಹ ತೀರ್ಪು ಎಂದರ್ಥ. ಯಾಕಂದ್ರೆ ತನ್ನ ಹಕ್ಕು ಸ್ವಾಮ್ಯದಲ್ಲಿ ಇರುವ ವಿಡಿಯೋಗಳನ್ನ ಮುಂದಿನ ದಿನಗಳಲ್ಲಿ ಅಕ್ರಮವಾಗಿ ಯಾರೆಲ್ಲ ಪ್ರಸಾರ ಮಾಡಬಹುದು ಅನ್ನುವುದೇ ಗೊತ್ತಿಲ್ಲದಿರುವಾಗ ಅಲ್ಲಿ ಎಕ್ಸ್ ಪಾರ್ಟೆ ಆದೇಶವನ್ನೇ ಜಾರಿ ಮಾಡಬೇಕಾಗುತ್ತೆ. ಅಷ್ಟಕ್ಕೂ ಇಂಥ ಆದೇಶ ಪಡೆಯುವಾಗ ಅರ್ಜಿದಾರರು ನ್ಯಾಯಾಲಯಕ್ಕೆ ಏನೇನು ಸಲ್ಲಿಸಬೇಕು ಅನ್ನೋದರ ಬಗೆಗೂ ದೇಶದ ವಿವಿಧ ಹೈಕೋರ್ಟ್ಗಳಲ್ಲಿ ವಾದ ವಿವಾದಗಳಾಗಿ ಅದಕ್ಕೆ ಸುಸ್ಪಷ್ಟವಾದ ನಿಬಂಧನೆಗಳನ್ನು ಹಾಕಲಾಗಿವೆ. ಆ ನಿಬಂಧನೆಗಳೇನು ಅಂದ್ರೆ, ಅರ್ಜಿದಾರರು ತಾವೇ Copyright ಹೊಂದಿರೋರು ಅನ್ನೋದಕ್ಕೆ ಸೂಕ್ತ ದಾಖಲೆಗಳನ್ನು ಸಲ್ಲಿಸಬೇಕು. ಅಲ್ಲದೆ ತಮ್ಮ ಹಕ್ಕು ಸ್ವಾಮ್ಯದ ಉಲ್ಲಂಘನೆಯಾಗಿರೋದಕ್ಕೆ ನ್ಯಾಯಾಲಯಕ್ಕೆ ಸಾಕ್ಷ್ಯಗಳನ್ನು ನೀಡಬೇಕು. ಪ್ರೈಮಾ ಫೇಸಿ ಅಂದರೆ ಮೇಲ್ನೋಟಕ್ಕೆ ಈ ವಿಚಾರ ಅವರ ಪರವಾಗಿ ಇದೆ ಅನ್ನೋದನ್ನ ಅರ್ಜಿದಾರರು ಸಂಶಯಗಳಿಗೆ ಆಸ್ಪದ ಇಲ್ಲದಂತೆ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡಬೇಕು. ಅಂಥದ್ದೊಂದು ತರಾತುರಿಯ ಆದೇಶ ನೀಡದೆ ಹೋದರೆ ಅರ್ಜಿದಾರರಿಗೆ ಸರಿಪಡಿಸುವುದಕ್ಕೆ ಸಾಧ್ಯವಾಗದಷ್ಟು ನಷ್ಟವಾಗಲಿದೆ ಅನ್ನೋದನ್ನ ಕೂಡ ನ್ಯಾಯಾಲಯಕ್ಕೆ ಸೂಕ್ತ ದಾಖಲೆಗಳ ಮೂಲಕ ಮನವರಿಕೆ ಮಾಡುವ ಜವಾಬ್ದಾರಿಯು ಅರ್ಜಿದಾರರ ಮೇಲಿರುತ್ತೆ. ಒಟ್ಟಿನಲ್ಲಿ ಪ್ರಸಾರದ ಹಕ್ಕುಗಳು ತನ್ನಲ್ಲಿ ಮಾತ್ರವೇ ಇದ್ದು ಯಾರೋ ಅಪರಿಚಿತರು ಅದನ್ನ ಕಾನೂನು ಬಾಹಿರವಾಗಿ ದುರ್ಬಳಕೆ ಮಾಡುವ ಅವಕಾಶ ಇದೆ ಅನ್ನೋದು ಇಲ್ಲಿ ಸಾಬೀತಾಗಬೇಕು.
ಹೀಗಿದ್ದು ಜಾನ್ ಡೋ ಆದೇಶ ವಿವಾದರಹಿತವೇನಲ್ಲ. ಎದುರಾಳಿಗಳ ಸಮಕ್ಷಮವೇ ಇಲ್ಲದೆ ನೀಡಲಾಗುವ ಈ ಆದೇಶ Civil Procedure Code nineteen nought eight ರ ವಿರುದ್ಧವಾಗಿದೆ. ಹಾಗಾಗಿ ಅದು ಸಂವಿಧಾನಬದ್ಧವಾಗಿರುವ ವಾಕ್ ಸ್ವಾತಂತ್ರ್ಯಕ್ಕೆ ತದ್ವಿರುದ್ಧ ಅನ್ನುವ ಅಭಿಪ್ರಾಯಗಳು ಕೂಡ ಜಾನ್ ಡೋ ಆದೇಶಗಳ ಬಗ್ಗೆ ಇದ್ದೇ ಇದೆ. ಜಾನ್ ಡೋ ಸೂತ್ರವನ್ನ ಅಧಿಕಾರಶಾಹಿ ದುರ್ಬಳಕೆ ಮಾಡುವ ಸಾಧ್ಯತೆಗಳು ಇರೋದು ಅಲ್ಲದೆ ಇದು ನಿರಂಕುಶ ಪ್ರಭುತ್ವಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋದು ಕೂಡ ಕೆಲವು ಕಾನೂನು ತಜ್ಞರ ಅಭಿಪ್ರಾಯ. ಸಾಂವಿಧಾನಿಕ ಹಕ್ಕುಗಳ ದಮನಕ್ಕೆ ಕೆಲವರು ಈ ಕಾನೂನನ್ನ ದುರ್ಬಳಕೆ ಮಾಡ್ತಾರೆ ಅನ್ನೋ ಬಗ್ಗೆ ಚರ್ಚೆಗಳು ನಡೆದಿರೋದಷ್ಟೇ ಅಲ್ಲ, ಕೆಲವು ಕಾನೂನು ತಜ್ಞರು ಬರೆದಿರುವ ವಿಸ್ತೃತ ಅಧ್ಯಯನ ಪ್ರಬಂಧಗಳಲ್ಲೂ ಇದನ್ನ ತಿಳಿಸಲಾಗಿದೆ. ಅದಕ್ಕೊಂದು ಸಾಕ್ಷಿಯಾಗಿ ಎರಡು ಸಾವಿರದ ಹದಿನಾರರ Eros International versus B S N L ಪ್ರಕರಣವನ್ನ ನೋಡಬಹುದು. ಈ ಪ್ರಕರಣದಲ್ಲಿ ಬಾಂಬೆ ಹೈಕೋರ್ಟ್ ಜಾನ್ ಡೋ ಆದೇಶಗಳ ಬಗ್ಗೆ ಒಂದು ಗಂಭೀರ ವಿಚಾರವನ್ನ ಉಲ್ಲೇಖಿಸುತ್ತೆ. ಜಾನ್ ಡೋ ಸೂತ್ರದಡಿಯಲ್ಲಿ ನ್ಯಾಯಾಲಯದ ಕದ ತಟ್ಟುವ ಅರ್ಜಿದಾರರು ಮಾಡುವ ಆರೋಪದ ಸತ್ಯಾಸತ್ಯತೆಯನ್ನ ಓರ್ವ ನ್ಯೂಟ್ರಲ್ ಓಂಬುಡ್ಸ್ಮೆನ್ ಅಂದ್ರೆ ಓರ್ವ ನಿರಪೇಕ್ಷಿತ ಕಾನೂನು ಪ್ರತಿನಿಧಿಯ ವತಿಯಿಂದ ಪರಿಶೀಲನೆ ಮಾಡಬೇಕು ಅಂತ ಬಾಂಬೆ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಆದರೆ ದುರದೃಷ್ಟವಶಾತ್ ಜಾನ್ ಡೋ ಸೂತ್ರದಡಿಯಲ್ಲಿ ಆದೇಶಗಳನ್ನು ನೀಡುವಾಗ ಕೆಲವು ನ್ಯಾಯಾಲಯಗಳು ಬಾಂಬೆ ಹೈಕೋರ್ಟಿನ ಆ ನಿರ್ದೇಶನವನ್ನ ಪಾಲಿಸುವ ಪರಿಪಾಠವನ್ನ ಜಾರಿಗೆ ತಂದಿಲ್ಲ. ಇಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಮಹತ್ವದ ಆದೇಶ ಕೂಡ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ Star India versus Sujit Jha ಪ್ರಕರಣದಲ್ಲಿ ಒಂದು ಹಾಡಿನ Copyright ಉಲ್ಲಂಘನೆಯಾಗುವ ಸಾಧ್ಯತೆ ಇದೆ ಅನ್ನೋದರ ಮೇರೆಗೆ, ಅಂದರೆ ಉಲ್ಲಂಘನೆ ಆಗಿದೆ ಅಂತ ಅಲ್ಲ, ಮುಂದೆ ಉಲ್ಲಂಘನೆಯಾಗುವ ಸಾಧ್ಯತೆ ಇದೆ ಅನ್ನೋದರ ಮೇರೆಗೆ ಎಪ್ಪತ್ತ ಮೂರು ವೆಬ್ಸೈಟ್ಗಳನ್ನ ಬ್ಲಾಕ್ ಮಾಡೋದಕ್ಕೆ ದೆಹಲಿ ಹೈಕೋರ್ಟ್ ಆದೇಶವನ್ನು ನೀಡುತ್ತೆ. ಆದರೆ ಮೇಲ್ಮನವಿ ಸಲ್ಲಿಸಿದಾಗ ಹೈಕೋರ್ಟಿನ ವಿಭಾಗೀಯ ಪೀಠ ಹಾಗೆಲ್ಲ ಊಹೆಯ ಮೇರೆಗೆ ಆ ಪ್ರಕರಣದಲ್ಲಿ ಜಾನ್ ಡೋ ಆದೇಶ ಜಾರಿ ಮಾಡಿದ್ದು ಸರಿಯಲ್ಲ ಅಂತ ಹೈಕೋರ್ಟಿನ ಆ ಮೊದಲಿನ ಆದೇಶವನ್ನ ಬರ್ಖಾಸ್ತು ಮಾಡ್ತು. ಅಂದಹಾಗೆ ಜಾನ್ ಡೋ ಆದೇಶಗಳ ವ್ಯಾಪ್ತಿಯನ್ನ ಹೆಚ್ಚಿಸಿದ ಮತ್ತೊಂದು ಪ್ರಕರಣವೂ ಇದೆ. ಎರಡು ಸಾವಿರದ ಇಪ್ಪತ್ತೆರಡರ ಅಮಿತಾಬ್ ಬಚ್ಚನ್ ವರ್ಸಸ್ ರಜತ್ ನೇಗಿ ಪ್ರಕರಣ ಇದಕ್ಕೆ ಉದಾಹರಣೆ. ಇದು ಕೂಡ ಮಾನಹಾನಿ ಪ್ರಕರಣವೇನಲ್ಲ, ಬದಲಾಗಿ ಅಮಿತಾಬ್ ಬಚ್ಚನ್ನ ಸೆಲೆಬ್ರಿಟಿ ಸ್ಟೇಟಸ್ನ ದುರ್ಬಳಕೆ ಮಾಡಿಕೊಂಡು ಕೆಲವರು ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡೋಕೆ ಬಳಸಿಕೊಳ್ತಾ ಇದ್ದಾರೆ ಅನ್ನುವ ವಾದವನ್ನ ದೆಹಲಿ ಹೈಕೋರ್ಟ್ ಮನ್ನಿಸಿ ಅಮಿತಾಬ್ ಬಚ್ಚನ್ ಪರವಾಗಿ ಆ ಪ್ರಕರಣದಲ್ಲಿ ತೀರ್ಪು ನೀಡಿತು. ಅಷ್ಟಕ್ಕೂ ಅಗರಬತ್ತಿ ಮಾರೋರು, ಹಪ್ಪಳ ಮಾರೋರು, ಚಪ್ಪಲಿ ಮಾರೋರೆಲ್ಲ ಅಮಿತಾಬ್ ಬಚ್ಚನ್ ಫೋಟೋನ ಇಂಟರ್ನೆಟ್ ಇಂದ ಡೌನ್ಲೋಡ್ ಮಾಡಿ ಅವರ ಪ್ಯಾಕೆಟ್ ಅಲ್ಲಿ ಪ್ರಿಂಟ್ ಹಾಕಿ ವ್ಯಾಪಾರಕ್ಕಿಳಿದ್ರೆ ಅದು ದುರುಪಯೋಗನೇ ತಾನೆ.
ಅಂದಹಾಗೆ ವೀಕ್ಷಕರೇ, ಸುಮ್ಮನೆ ನಿಮ್ಮ ಮಾಹಿತಿಗೆ ಅಂತ ಹೇಳ್ತಾ ಇದ್ದೀವಿ, ಮಾನಹಾನಿ ಅಂದರೆ ಡಿಫಮೇಷನ್ ಪ್ರಕರಣಗಳಲ್ಲಿ ದೇಶದ ಸರ್ವೋಚ್ಚ ನ್ಯಾಯಾಲಯ ಅಥವಾ ಉಚ್ಚ ನ್ಯಾಯಾಲಯಗಳು ಜಾನ್ ಡೋ ಆದೇಶ ಜಾರಿ ಮಾಡಿದ ಉಲ್ಲೇಖಗಳು ಅಷ್ಟಾಗಿ ಇಲ್ಲ. ಇನ್ನೂ ಒಂದು ವಿಚಾರ, ಈ ವಿಡಿಯೋದಲ್ಲಿ Off The Record ತಂಡ ಜಾನ್ ಡೋ ಆದೇಶಗಳ ಹಿನ್ನೆಲೆಯನ್ನ ನಿಮ್ಮ ಮುಂದೆ ಇಟ್ಟಿದೆಯೇ ಹೊರತು ನಾವು ಯೂಟ್ಯೂಬಲ್ಲೇ ಕಾನೂನು ಸಲಹೆ ಕೊಡುವಂತ ದುಕಾನು ತೆರೆದಿಲ್ಲ. ಪ್ರಜ್ಞಾವಂತ ನೋಡುಗರಿಗೆ ಈ ವಿಚಾರ ಗೊತ್ತೇ ಇದೆ, ಆದರೂ ಸ್ಪಷ್ಟೀಕರಣ ಕೊಡೋದು ನಮ್ಮ ಕರ್ತವ್ಯ ಅನ್ನೋದು ನಮ್ಮ ಭಾವನೆ.